Nimma saviruchi ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೋಡ್ರಿ, ನಾನು ಇವತ್ತೊಂದು ಸಿಂಪಲ್ ಆಗಿನ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಭಾರಿ ಫೇಮಸ್ ಆಗಿರುವಂಥ ಬ್ರಿಂಜಲ್ ಮಸಾಲ ಕರಿ ಅಂತಲೇ ಹೇಳ್ಬೋದು. ಆದರೆ ನಮ್ಮ ಕಡೆ ಇದನ್ನು ಬದ್ನಿಕಾಯಿ ಅಡಗಾಯಿ ಅಂತ ಕರೀತಾರೆ ರೀ. ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಇರ್ತೈತಿ, ಭಾಳ ಕ್ವಿಕ್ಕಾಗಿ ಮಾಡ್ಕೋಬಹುದು, ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಇಲ್ಲ. ಮತ್ತು ಈ ವಿಧಾನ ಒಳಗೆ ಮಾಡಿರಿ ಅಂದ್ರೆ ಪರ್ಫೆಕ್ಟ್ ಆದ ವಿಧಾನ ಒಳಗೆ ಬರ್ತೈತಿ ನೋಡ್ರಿ. ಈ ರೆಸಿಪಿನ ನೀವು ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಬಂದಿತ್ತು ಅನ್ನೋದು ಕಾಮೆಂಟ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ. ಯಾವ ರೀತಿ ನೋಡ್ಬೇಕು ಅನ್ನೋದು ನೋಡ್ಕೊಂಬರ್ನು ಬರ್ರಿ.
ನೋಡಿರಿ, ಒಂದು ಮಿಕ್ಸಿ ಜಾರನ್ನು ತೊಗೊಂಡು ನಾನು. ಈ ಮಿಕ್ಸಿ ಜಾರಿಗೆ ನಾನು ಒಂದು ಸ್ವಲ್ಪ ಕೊಬ್ಬರಿನ ಆ್ಯಡ್ ಮಾಡತ್ತೀನಿ. ನೀವು ಗ್ರೇವಿ ಜಾಸ್ತಿ ಬೇಕು ಅಂದ್ರೆ ನೀವು ಜಾಸ್ತಿ ಕ್ವಾಂಟಿಟಿ ಒಳಗೆ ಕೊಬ್ಬರಿನ ತೊಗೋಬೇಕು. ಕೊಬ್ಬರಿ ಎಷ್ಟು ತೊಗೊಂಡಿರ್ತೈತಲ್ಲ ಅದ್ರ ಸಮಾನಾಗಿನ ನಾನು ಶೇಂಗಾನ ಹುರಿದು ಸಿಪ್ಪಿ ಸುಲಿದು ಪಳಕ್ ಮಾಡಿನ ಇಟ್ಕೊಂಡಿದ್ದನ ಆ್ಯಡ್ ಮಾಡತ್ತೀನಿ. ಇದಕ್ಕೆ ಇವಾಗ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕೊಂಡ್ಬಿಡ್ಬೇಕು. ಒಂದು ಸ್ವಲ್ಪ ಅಂದ್ರೆ 1 ಟೀ ಸ್ಪೂನ್ ಆಗಷ್ಟು ಜೀರಿಗೆನ ಹಾಕೊಂಡ್ಬಿಟ್ಟ ಇದನ್ನು ನುಣ್ಣಗೆ ರುಬ್ಕೊಂಬರೋನು ರೀ. ನೋಡ್ರಿ, ಇವಾಗ ಈ ರೀತಿ ಪೇಸ್ಟ್ ಆಗೈತಲ್ಲ, ಇಷ್ಟ ಆದ್ರೆ ಸಾಕು. ಇವಾಗ ಇದಕ್ಕನ ನಾವು ಟೊಮೆಟೊನ ಆ್ಯಡ್ ಮಾಡ್ಕೋಬೇಕು. ಅಂದ್ರೆ ನಾನು ಒಂದು ಟೊಮೆಟೊನ ಆ್ಯಡ್ ಮಾಡ್ಕೊಂಡಿನಿ ರೀ. ನೀವು ಜಾಸ್ತಿ ಬೇಕಂದ್ರೂ ಆ್ಯಡ್ ಮಾಡ್ಕೋಬಹುದು, ಬಟ್ ಟೊಮೆಟೊ ಒಂದಾದರೆ ಸಾಕು. ಇದಕ್ಕನ ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟ ಅಥವಾ 1 ಟೀ ಸ್ಪೂನ್ ಆಗಷ್ಟ ನಾನು ಅರ್ಶಿನ ಪುಡಿನ ಇದಕ್ಕೆ ಆ್ಯಡ್ ಮಾಡ್ಕೊಂಡೀನಿ. ಇವಾಗನ ರುಚಿಗೆ ತಕ್ಕಷ್ಟು ಖಾರನ ಆ್ಯಡ್ ಮಾಡ್ಕೋಬೇಕು. ಅಂದ್ರೆ ನಾನು ಒಗ್ಗರಣೆ ಹಾಕುವಾಗ ಯಾವುದೂ ಇಂಗ್ರೀಡಿಯೆಂಟ್ಸನ್ನು ಆ್ಯಡ್ ಮಾಡೋಂಗಿಲ್ಲ, ಎಕ್ಸ್ಟ್ರಾ ಏನೋ ಹಾಕೋದಿದ್ರು ಇವಾಗನ ಆ್ಯಡ್ ಮಾಡತ್ತೀನಿ ರೀ. ನೋಡಿರಿ, ನಾವು ನಮ್ಮ ಮನ್ಯಾಗ ರೆಡಿ ಮಾಡಿ ಇಟ್ಕೊಂಡಿರುವಂಥ ಮಸಾಲೆ ಖಾರನ ರುಚಿಗೆ ತಕ್ಕಷ್ಟು ಆ್ಯಡ್ ಮಾಡ್ಕೊಂಡೇನಿ. ಇದಕ್ಕನ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇವಾಗ ಆ್ಯಡ್ ಮಾಡ್ಕೋಬೇಕು. ಇದನ್ನೆಲ್ಲ ಹಾಕೊಂಡಿದ್ಮೇಲೆ ಒಂದು ಚಿಟಿಕೆಯಷ್ಟು ಬೆಲ್ಲನ ಆ್ಯಡ್ ಮಾಡ್ಕೋಬೇಕು. ಒಬ್ಬೊಬ್ಬರು ಒಂದೊಂದು ಥರ ಬದ್ನಿಕಾಯಿ ಅಡ್ಗೈನ ಮಾಡ್ತಾರೆ ರೀ. ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದು ನಿಮ್ಗೆ ಶೇರ್ ಮಾಡಿನಲ್ಲ, ಈ ವಿಧಾನದಾಗ ಒಮ್ಮೆ ಟ್ರೈ ಮಾಡಿರಿ. ನೀವು ಬಾಯಿ ಚಪ್ಪರಿಸಿ ತಿಂತೀರಿ ಅಂದ್ರೆ ಪದೇ ಪದೇ ನೀವು ಇದೇ ರೆಸಿಪಿ ಮಾಡ್ಕೊಂಡು ತಿಂತೀರಿ. ಅಷ್ಟು ಈಸಿಯಾಗಿ ಮತ್ತು ಅಷ್ಟು ಟೇಸ್ಟಾಗಿಯೂ ಇರ್ತೈತಿ. ನೋಡಿರಿ, ಎಷ್ಟು ಪೇಸ್ಟಾಗಿ ಸಾಧ್ಯ ಆಗ್ತೈತಲ್ಲ ಅಷ್ಟು ನುಣ್ಣಗೆ ಇದನ್ನು ಪೇಸ್ಟ್ ಮಾಡ್ಕೊಂಡು ನಾನು. ಈ ರೀತಿ ಆದ್ರೆ ಸಾಕು. ನೀರು ನೀರು ಮಾಡ್ಕೋಬೇಡ್ರಿ. ಅಂದ್ರೆ ನಾವು ಟೊಮೆಟೊ ಹಾಕ್ತೀವಲ್ಲ, ನೀರು ಹಾಕಿ ಆ್ಯಡ್ ಮಿಕ್ಸಿಗೆ ಹಾಕಕ್ಕೆ ಹೋಗಬೇಡ್ರಿ. ಅದೇ ಟೊಮೆಟೊನು ಸ್ವಲ್ಪ ನೀರು ನೀರು ಇರ್ತೈತಲ್ಲ, ಕರೆಕ್ಟಾಗಿ ಅದು ನುಣ್ಣಗೆ ಪೇಸ್ಟ್ ಆಗ್ತೈತಿ. ನೋಡಿರಿ, ಇವಾಗ ನಾನು ಈ ರೀತಿ ಬದನೆಕಾಯಿನ ತೊಗೊಂಡು ನಾನು ಮಾರ್ಕೆಟ್ ಒಳಗೆ ಎಣ್ಣೆಗಾಯಿ ಬದ್ನೆಕಾಯಿ ಅಂದ್ರೆ ಅಡಗಾಯಿ ಬದ್ನೆಕಾಯಿ ಕೊಡ್ರಿ ಅಂದ್ರೆ ಕೊಡ್ತಾರು. ಇದ್ರಾಗ ಎರಡು ನಮೂನಿ ಬರ್ತಾವಲ್ಲ, ಬದ್ನೆಕಾಯಿ ಒಳಗೆ ಭಾಳ ನಮೂನಿ ಅದಾವು. ಅಡಗಾಯಿ ಮಾಡೋದಕ್ಕೆ ಭಾಳ ಅಂದ್ರೆ ಭಾಳ ಟೇಸ್ಟಾಗಿ ಬರುವಂಥ ಬದ್ನೆಕಾಯಿ ಅಂದ್ರೆ ಈ ಕಪ್ ಒಳಗೆ ಬರ್ತಾವಲ್ಲ ಈ ಬದ್ನೆಕಾಯಿ ಅಂತಾರು. ಇದಕ್ಕನ ಈ ರೀತಿ ಸಣ್ಣ ಸಣ್ಣ ಉದ್ದಿದ್ದ ಬದ್ನೆಕಾಯಿನ ನೀವು ತೊಗೊಂಬರ್ಬೇಕು. ಅಂದ್ರೆ ಮಾರ್ಕೆಟ್ ಒಳಗೆ ಮಾರ್ತಿರ್ತಾರಲ್ಲ, ಅವರಿಗೆ ಎಣ್ಣೆಗಾಯಿ ಬದ್ನೆಕಾಯಿ ಕೊಡ್ರಿ ಅಂದ್ರೆ ಅವರನ್ನ ನಿಮ್ಗೆ ಆರ್ಸಿ ಕೊಡ್ತಾರೆ. ಅಂದ್ರೆ ನಿಮಗಷ್ಟು ಅರ್ಥ ಆಗಲ್ಲ ಅಂದ್ರೆ ಅದ್ರೇನ ಹುಳುಕು ಇರಲ್ಲ ನೋಡಿ ಹುಡುಕಿ ತೊಗೊಂಬರ್ಬೇಕಷ್ಟ. ಈ ರೀತಿ ಸಣ್ಣ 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 ಸೈಜ್ದ ಇದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತಿ. ನಾನೊಂದು ಪಾವು ಕೆ ಜಿದ ಮಾಡಿ ತೋರ್ಸಾತೀನಿ ರೀ. ಒಂದು ಪಾವು ಕಿಲೋದ ಮಾಡೀನಿ ನಾನು. ನೋಡ್ರಿ, ಇವಾಗ ನಾನು 6 ಪೀಸ್ ಅಂದ್ರೆ 6 ಲೇಯರ್ ಆಗಿ ಈ ರೀತಿ ಕಟ್ ಮಾಡತ್ತೀನಿ. ನೀವು 4 ಹೋಳಾದ್ರೂ ಕಟ್ ಮಾಡ್ಕೋಬಹುದು. ನಾನು 4 ಹೋಳಿಂದೂ ಮಾಡಿ ತೋರ್ಸತ್ತೀನಿ ನೋಡ್ರಿ. ಈ ರೀತಿ ಹಿಂದಿನ ತುಂಬ ತೆಗೆದ ಅದು ಹುಳುಕು ಐತೆ ಇಲ್ಲೋ ಒಂದು ಸಾರಿ ಚೆಕ್ ಮಾಡಿ ಈ ರೀತಿ 4 ಹೋಳಾಗಿ ಇದನ್ನು ಕಟ್ ಮಾಡ್ಕೊಂಡ್ರೆ ಮುಗೀತು. ಸಿಂಪಲ್ ಐತಿ. ನಾನು ಇದೇ ರೀತಿ ಎಲ್ಲ ಬದ್ನಿಕಾಯಿ ಏನದಾವಲ್ಲ ಇದೆಲ್ಲನೂ ಇದೇ ರೀತಿ ನೀಟಾಗಿ ಕಟ್ ಮಾಡ್ಕೊಂಡಿನಿ ನೋಡ್ರಿ. ಇಷ್ಟಾದರೆ ಸಾಕು. ನಾನು ಒಂದು ಐದು ಬದ್ನಿಕಾಯಿ ಬಂದವು ಒಂದು ಪಾವು ಕೆ ಜಿಗೆ ನೋಡ್ರಿ. ಇನ್ಕ ನಾವೇನು ಮಿಕ್ಸಿ ಜಾರ್ಗೆ ಹಾಕಿ ಇಟ್ಕೊಂಡಿದ್ದೀವಲ್ಲ ಈ ಮಸಾಲೆನ, ಅದನ್ನು ಇದಕ್ಕೆ ತುಂಬಬೇಕು. ಕೆಲವೊಬ್ರು ತುಂಬಂಗೆ ಇಲ್ಲ, ಹಂಗೆ ಒಗ್ಗರಣೆ ಹಾಕ್ತಾರೋ, ಹಂಗೆ ಮಾಡಿದ್ರು ನಡಿತೈತಿ. ಬಟ್ ಅಡ್ಗಾಯಿ ಅಂದ್ರೆ ಈ ರೀತಿ ಇದನ್ನು ಇದ್ರಾಗ ತುಂಬಿ ಹಾಕಿದ್ರನ ಅದು ಒಂದು ಅಡ್ಗಾಯಿ ಅನ್ನೋ ಒಂದು ಟೇಸ್ಟ್ ಬರ್ತೈತಲ್ಲ. ಈ ಮಸಾಲೆನ ಇದಕ್ಕೆ ಎಷ್ಟು ಆಗ್ತೈತಲ್ಲ ಅಷ್ಟು ನೀಟಾಗಿ ಕೋಟಿಂಗ್ ಮಾಡ್ಕೋಬೇಕ್ರಿ. ಒಳಗೆ ಆ್ಯಡ್ ಮಾಡಿರಿ, ಈ ರೀತಿ ಒತ್ತಿ ಒತ್ತಿ ಹಾಕಬೇಕು ನೋಡ್ರಿ. ಅದನ್ನ ನಾವು ಕಟ್ ಮಾಡ್ತೀವಲ್ಲ, ಕಟ್ ಮಾಡುವಾಗ ಒಂದು ಸ್ವಲ್ಪ ನೀಟಾಗಿ ಕಟ್ ಮಾಡಿದ್ರೆ ಅದು ಕರೆಕ್ಟಾಗಿ ಒಳಗೆ ತುಂಬತೈತಿ. ಈ ರೀತಿ ಹಾಕಿದ ಮೇಲೆ ಒಂದು ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿದ್ರಿ ಅಂದರೆ ಎಕ್ಸ್ಟ್ರಾ ಇದ್ದಿದ್ದ ಮಸಾಲೆ ಎಲ್ಲ ಹೊರಗೆ ಬರ್ತೈತಿ. ಅದನ್ನ ಎಕ್ಸ್ಟ್ರಾ ಇದ್ದ ಮಸಾಲೆ ಎಲ್ಲ ತೆಕ್ಕೊಂಬಿಡಬೇಕು. ಇದೇ ರೀತಿ ನೋಡ್ರಿ, ನಾನು ಎಲ್ಲ ಬದ್ನಿಕಾಯಿ ಒಳಗೂ ಈ ರೀತಿ ಮಸಾಲೆನ ತುಂಬಿ ಇಟ್ಕೊಂಡೇನಿ. ಭಾಳ ಅಂದ್ರೆ ಭಾಳ ಸಿಂಪಲ್ ಐತಿ. ಮತ್ತು ನಾನು ಶೇಂಗಾ ಮತ್ತು ಈ ಕೊಬ್ಬರಿನ ಒಂದೇ ಪ್ರಮಾಣ ಒಳಗೆ ತೊಗೊಂಡೇನಿ. ಕೆಲವೊಬ್ರು ಏನು ಮಾಡ್ತಾರೆ, ಶೇಂಗಾ ಮಾತ್ರ ತೊಗೋತಾರೋ, ಕೆಲವೊಬ್ರು ಕೊಬ್ಬರಿ ಮಾತ್ರ ತೊಗೋತಾರೋ. ಎರಡೂ ಮಿಕ್ಸ್ ಮಾಡಿ ಒಂದು ಸಾರಿ ಈ ರೀತಿ ಟ್ರೈ ಮಾಡಿ ನೋಡಿರಿ. ಎಕ್ಸ್ಟ್ರಾ ಮಸಾಲೆ ಏನೈತಲ್ಲ ಅದನ್ನು ಒಗ್ಗರಣೆ ಒಳಗೆ ಆ್ಯಡ್ ಮಾಡ್ಕೊಂಡ್ರೆ ಆಯ್ತು. ನಾನು ಒಂದು ಕಡಂಗಿ ಇಟ್ಕೊಂಡೇನಿ. ಆ ಕಡಂಗಿ ಒಳಗೆ ಒಂದು 3ರಿಂದ 4 ಸ್ಪೂನ್ ಆಗಷ್ಟು ಆಯಿಲನ್ನು ಆ್ಯಡ್ ಮಾಡತ್ತೀನಿ ರೀ. ಯಾಕಂದ್ರೆ ಇದು ಎಣ್ಣೆಗಾಯಿ ಬದ್ನಿಕಾಯಿ ಆಗಿರೋದ್ರಿಂದ ಎಣ್ಣೆನ ಜಾಸ್ತಿ ಪ್ರಮಾಣ ಒಳಗೆ ಇರಬೇಕಾಗ್ತೈತಿ. ಹಂಗಂತೇಳಿ ಬರೀ ಎಣ್ಣೆ ಒಳಗೆ ಕುದ್ಸಂಗಿಲ್ಲ. ಒಂದು 2 ಸ್ಪೂನ್ ಎಕ್ಸ್ಟ್ರಾ ಹಾಕೊಂಡೀನಿ ಅಷ್ಟೇ. ಇದಕ್ಕೆ ಒಂದು ಸ್ವಲ್ಪ ಕರಿಬೇವು ಮತ್ತೊಂದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಉಳ್ಳಾಗಡ್ಡಿ, ಇದೆರಡು ಹಾಕೊಂಡ್ರೆ ಮುಗೀತು. ಇನ್ನೇನು ಎಕ್ಸ್ಟ್ರಾ ಮಸಾಲೆ ಆ್ಯಡ್ ಮಾಡೋಂಗೇ ಇಲ್ಲ ನೋಡಿರಿ. ಇವಾಗ ನಾನು ಬದ್ನಿಕಾಯಿಯನ್ನು ರೆಡಿ ಮಾಡಿ ತುಂಬಾನ ಅದು ತುಂಬಿಕೊಂಡು ಇಟ್ಕೊಂಡಿದ್ನಲ್ಲ ಮಸಾಲೆನ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಂಡೇನಿ ರೀ. ಆ್ಯಡ್ ಮಾಡ್ಕೊಂಬಿಟ್ಟು ಗ್ಯಾಸ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಒಂದು 2 ಮಿನಿಟ್ವರೆಗೂ ಇದನ್ನು ಫ್ರೈ ಮಾಡ್ಕೋರಿ. ಈ ರೀತಿ ಎಲ್ಲ ಮಿಕ್ಸ್ ಮಾಡಬೇಕು. ಅಂದ್ರೆ ಬದ್ನಿಕಾಯಿ ಎಲ್ಲ ಪರ್ಫೆಕ್ಟಾಗಿ ಎಣ್ಣೆ ಅದಕ್ಕೆ ಹತ್ತಬೇಕು. ಆ ರೀತಿ ಹಚ್ಚಿ ಮಿಕ್ಸ್ ಮಾಡಿ ಒಂದು 2 ಮಿನಿಟ್ ಈ ರೀತಿ ಫ್ರೈ ಮಾಡೋಕೆ ಬಿಟ್ಟಿದ್ನಿ. ನೋಡ್ತಿರ್ಬೋದು ಅದು ಬದ್ನಿಕಾಯಿದ ಕಲರ್ ಚೇಂಜ್ ಆಗೈತಲ್ಲ, ಅಂದ್ರೆ ಪರ್ಫೆಕ್ಟಾಗಿ ಒಂದು ಸ್ವಲ್ಪ ಇದು ಒಂದು 70% ರೆಡಿ ಆಗೈತಿ ಅಂತ ಅರ್ಥ. ಇವಾಗ ನಾವೇನು ಮಸಾಲೆ ಇನ್ನೂ ಉಳ್ದಿರ್ತೈತಲ್ಲ ಈ ತುಂಬ ಒಳಗೆ ಬದ್ನಿಕಾಯಿ ಒಳಗೆ ತುಂಬ್ಕೊಂಡ ಆ ಮಸಾಲೆನ ಇದಕ್ಕೆ ಆ್ಯಡ್ ಮಾಡ್ಕೋಬೇಕ್ರಿ. ಅಂದ್ರೆ ನೀರು ಇವಾಗ ಸಡನ್ಲಿ ಹಾಕಬೇಡ್ರಿ, ಯಾಕಂದ್ರೆ ಮಸಾಲೆ ನಾವು ಹಸಿದ ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ, ಹಸಿ ಮಸಾಲೆ ರೆಡಿ ಮಾಡ್ಕೊಂಡಿರ್ತೀವಿ, ಯಾವುದನ್ನು ಇದನ್ನು ಫ್ರೈ ಮಾಡಿ ಮಸಾಲೆ ರೆಡಿ ಮಾಡ್ಕೊಂಡಿರಂಗಿಲ್ಲಲ್ಲ. ಹಾಗಾಗಿ ಎಣ್ಣೆ ಒಳಗನ ಇದೊಂದು ಸ್ವಲ್ಪ ಫ್ರೈ ಆಗಬೇಕ್ರಿ.
ನೋಡಿರಿ, ಇದನ್ನು ಈ ರೀತಿ ಫ್ರೈ ಮಾಡೋಕೆ ಬಿಡಬೇಕು. ನೋಡಿರಿ, ಒಂದು ಸೈಡೆಲ್ಲ ಎಣ್ಣೆ ಬಿಟ್ಟೈತಲ್ಲ, ಈ ರೀತಿ ಕರೆಕ್ಟಾಗಿ ಫ್ರೈ ಆಗೈತಿ. ಇಷ್ಟ ಐತಿ. ಇವಾಗ ನಮ್ಗೆ ಈ ಗ್ರೇವಿ ಎಷ್ಟು ಬೇಕಲ್ಲ ಬದ್ನಿಕಾಯಿಗೆ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೋಬೇಕು. ನಾನೊಂದು 1.5 ಗ್ಲಾಸ್ ಆಗಷ್ಟು ನೀರು ಹಾಕ್ಕೊಂಡೇನಿ. ಇಷ್ಟ ಆದರೆ ಸಾಕು. ಅತೀಶಿ ನೀರಾದ್ರೆ ಅದು ಅಡ್ಗೆ ಅಷ್ಟು ಕರೆಕ್ಟ್ ಆಗಲ್ಲ, ಮತ್ತು ಅತಿ ಗಟ್ಟಿ ಆದ್ರೂ ಕರೆಕ್ಟ್ ಆಗಂಗಿಲ್ಲ ರೀ. ನೋಡಿರಿ, ಇದಕ್ಕೆ ನಾನು ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ಇದನ್ನು ಗ್ಯಾಸ್ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಕುದಿಲಕ್ಕ ಬಿಡಬೇಕು. ಆಲ್ರೆಡಿ ನಾವು ಎಣ್ಣೆ ಒಳಗನ ಬದ್ನಿಕಾಯಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಿರ್ತೀವಿ. ಇವಾಗ ಒಂದು 2-3 ಮಿನಿಟ್ವರೆಗೂ ಫ್ರೈ ಆಗಕ್ಕೆ ಬಿಟ್ಟರೆ ಸಾಕು. ನೋಡ್ತಿರ್ಬೋದು, ಇವಾಗ ನಾನು ಲಾಸ್ಟಿಗೆ ಕುದ್ದಿ ಮೇಲೆ ಗ್ಯಾಸ್ ಆರ್ಸಿದ ಮೇಲೆ ತೋರ್ಸತ್ತೀನಿ ಎಷ್ಟು ನೀಟಾಗಿ ಬಂದೈತಿ ಅಲ್ಲ. ನನಗೆ ಬದ್ನಿಕಾಯಿ ಅಡ್ಗೆ ಒಳಗೆ ಈ ರೀತಿ ಗ್ರೇವಿನೇ ಇರಬೇಕು. ಅತಿ ನೀರಾದ್ರೆ ನನಗೆ ಇಷ್ಟ ಆಗಂಗೆ ಇಲ್ಲ ನೋಡ್ರಿ. ಇದಕ್ಕೆ ನಾನು ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಆ್ಯಡ್ ಮಾಡತ್ತೀನಿ. ಅಂದರೆ ಎಕ್ಸ್ಟ್ರಾ ಕಟ್ ಮಾಡಿದ್ದಿತ್ತು ಅದು ಆ್ಯಡ್ ಮಾಡತ್ತೀನಿ. ನೀವು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ, ಇಷ್ಟ ಇದ್ದರೆ ಆ್ಯಡ್ ಮಾಡ್ಕೋಬಹುದು. ಆಲ್ರೆಡಿ ನಾವು ಮಸಾಲೆ ಒಳಗೆ ಆ್ಯಡ್ ಮಾಡಿರ್ತೀವಲ್ಲ ಕೊತ್ತಂಬರಿನ, ಹಾಗಾಗಿ ಇವಾಗೇನು ಮಾಡೋ ನೆಸೆಸಿಟಿ ಇಲ್ಲ. ನೋಡ್ತಿರ್ಬೋದು, ನೋಡಿದ್ರೇನ ಬಾಯಾಗ ನೀರು ಬರ್ತಾವಲ್ರಿ, ಅಷ್ಟು ಕರೆಕ್ಟಾಗೈತಿ ಮತ್ತು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು. ಈ ಅಡುಗೆ ರೆಸಿಪಿನ ನೀವು ಒಮ್ಮೆ ಈ ವಿಧಾನದಾಗ ಟ್ರೈ ಮಾಡಿ ಯಾವ ರೀತಿ ಬಂದಿತ್ತು ಅನ್ನೋದು ನನಗೆ ಕಾಮೆಂಟ್ ಮಾಡಿರಿ. Thank you.